Hello guys, welcome to Chaya Foods again. ಇವತ್ತು ನಾವು ಡಿಫ್ರೆಂಟ್ ರೆಸಿಪಿ ಮಾಡ್ತಾಯಿದ್ದೀವಿ. ಏನು ಅಂತ ಅಂದರೆ ಕುಂಬಳಕಾಯಿ ಸಿಪ್ಪೆಯ ಚಟ್ನಿ. ಎಲ್ಲರೂ ಕುಂಬಳಕಾಯಿನ ಹುಳಿಗೆ ಅಥವಾ ಬೇರೆ ರೀತಿ ರೆಸಿಪಿಗೆ ಮಾಡ್ತೀರಾ, ಹಚ್ಕೋತೀರಾ ಕುಂಬಳಕಾಯಿನ, ಬಟ್ ಸಿಪ್ಪೆನ ಬಿಸಾಕ್ತೀರಾ. ಇನ್ಮೇಲೆ ಸಿಪ್ಪೆ ಬಿಸಾಕಬೇಡಿ. ಈ ರೀತಿ ನಾವು ಮಾಡಿ ತೋರಿಸ್ದಂಥ ರೀತೀಲಿ ಚಟ್ನಿನ ಮಾಡ್ಕೊಳ್ಳಿ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ಬಿಸಿ ಬಿಸಿ ಅನ್ನ ಇದ್ರಂತೂ ಚಟ್ನಿನ ಒಂದು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಕೊಳ್ಳಿ, ಬೊಂಬಾಟ್ ಅಂತೀರಾ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಜಸ್ಟ್ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ ಇದಕ್ಕೆ. ನೋಡೋಣ ಬನ್ನಿ. ಫಸ್ಟು ಕುಂಬಳಕಾಯ ಸಿಪ್ಪೆ, ನೆಕ್ಸ್ಟು ಕಡಲೆಬೇಳೆ ಒಂದು ಕಪ್ಪು, ಹಾಗೆ ತೆಂಗಿನಕಾಯಿ ತುರಿ ಒಂದು ಕಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಕರಿಬೇವು. ಇಷ್ಟೇ ಬೇಕಾಗಿರೋಂತಹ ಐಟಮ್ಸು ಇದಕ್ಕೆ. ಬನ್ನಿ ಇವಾಗ ಒಂದು ಒಲೆನ ಹೊತ್ತಿಸ್ಕೊಂಡು ಒಂದು ಪ್ಯಾನ್ನ ಇಟ್ಕೊಳ್ಳೋಣ. ಪ್ಯಾನ್ ಬಿಸಿ ಆದ ನಂತರ ಒಂದೆರಡರಿಂದ ಮೂರು ಸ್ಪೂನು ಎಣ್ಣೆನ ಹಾಕೋಣ. ಎಣ್ಣೆ ಕಾಯಬೇಕು. ಎಣ್ಣೆನ ಹಾಕಿ ಎಣ್ಣೆ ಕಾದ ನಂತರ ಕುಂಬಳಕಾಯಿನ ಹಚ್ಕೊಂಡು ಸಿಪ್ಪೆನ ಬಿಸಾಕೋ ಬದಲು ಈ ಎಣ್ಣೆಗೆ ಆ ಸಿಪ್ಪೆನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆ ಅದಕ್ಕೆ ಒಂದು ಇಂಚಷ್ಟು ಶುಂಠಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಎಣ್ಣೆಲಿ ಕುಂಬಳಕಾಯಿ ಸಿಪ್ಪೆ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈ ಕಡೆ ನಾವೇನು ಮಾಡ್ತಾಯಿದ್ದೀವಿ, ಕಡಲೆಬೇಳೆನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀವಿ. ಒಂದು ಬಾಣಲಿಗೆ ಒಂದು ಕಪ್ ಕಡಲೆಬೇಳೆನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಎಣ್ಣೆ ಸೋಕಿಸ್ಬೇಡಿ, ಅದು ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಹೈ ಫ್ಲೇಮ್ ಇದ್ದರೆ ಬೇಗ ಕಪ್ಪಾಗ್ಬಿಡುತ್ತೆ, ಆದರೆ ಚೆನ್ನಾಗಿ ರೋಸ್ಟ್ ಆಗಿರಲ್ಲ. ಈ ಕಡೆ ಎಣ್ಣೆಲಿ ನಾವು ಸಿಪ್ಪೆ ಮತ್ತು ಶುಂಠಿನ ಫ್ರೈ ಮಾಡ್ಕೋತಾ ಇದ್ದೀವಿ. ಪ್ಯಾರ್ಲಲ್ಲಿ ಎರಡನ್ನೂ ಮಾಡ್ಕೋತಾ ಇದ್ದೀವಿ ನಾವು. ಇವಾಗ ಆರರಿಂದ ಏಳು ಡ್ರೈ ಚಿಲ್ಲಿನ ಹಾಕೋತಾ ಇದ್ದೀವಿ. ಚೆನ್ನಾಗಿ ಫ್ರೈ ಮಾಡಿ.
ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ಒಂದು ಕಪ್ ತೆಂಗಿನಕಾಯಿ ತುರಿನ ಹಾಕಿ ಇವಾಗ ಹಾಕಿದ ಮಿಶ್ರಣ ಎಲ್ಲ ಕ್ಲೀನಾಗಿ ಕಲಸೋ ಥರ ಫ್ರೈ ಮಾಡ್ಕೊಳ್ಳಿ. ಈ ಕಡೆ ನಾವು ಕಡಲೆಬೇಳೆ ನೋಡಿ ಹೇಗೆ ಒಂದೊಂದೇ ಒಂದೊಂದೇ ಕೆಂಪಗಾಗ್ತಾ ಇದೆ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಪ್ಯಾರ್ಲಲ್ಲಿ ಎರಡನ್ನೂ ನಾವು ಮಾಡ್ಕೊತಾ ಇದ್ದೀವಿ. ಈ ಕಡೆ ನಾವು ಹಾಕಿರೋ ಮಿಶ್ರಣ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಆ ಕಡೆ ಕಡಲೆಬೇಳೆನೂ ಫ್ರೈ ಆಗ್ತಾಯಿದೆ. ತುಂಬ ಈಸಿಯಾಗಿ ಹಾಗೆ ಆರೋಗ್ಯಕರವಾದಂತಹ ಕುಂಬಳಕಾಯಿ ಸಿಪ್ಪೆಯ ಚಟ್ನಿ. ಇವಾಗ ನಾವು ಹುರಿದಿರೋಂತಹ ಕಡಲೆಬೇಳೆನ ಹಾಕೋತಾ ಇದ್ದೀವಿ ಇದೇ ಮಿಶ್ರಣಕ್ಕೆ. ಒಂದು ಸತಿ ಮಿಕ್ಸ್ ಕೊಟ್ಬಿಟ್ಟು ಹುಣಸೆ ಹಣ್ಣನ್ನ ಹಾಕ್ಕೊಳ್ಳಿ, ಹಾಗೆ ಉಪ್ಪನ್ನ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಕಲಸಿ. ಇವಾಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಗೆ ಈ ರೀತಿ ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿಯಾಗುತ್ತೆ. ಇವಾಗ ಇದಕ್ಕೆ ಒಗ್ಗರಣೆನ ಕೊಡೋಣ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ, ಕರಿಬೇವು, ನಂತರ ಸ್ವಲ್ಪ ಇಂಗನ್ನ ಹಾಕ್ಕೊಳ್ಳಿ, ಒಳ್ಳೆ ಘಮ ಕೊಡುತ್ತೆ. ಒಗ್ಗರಣೆ ಅಂದರೆ ಕರಿಬೇವು, ಸಾಸಿವೆ, ಇಂಗು.
ಇಂಗುನ ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಚಟ್ನಿ ಮೇಲೆ ಹಾಕಿದ್ರೆ ಘಮ ಘಮವಾದ ಕುಂಬಳಕಾಯಿ ಸಿಪ್ಪೆಯ chutney ready to taste. Chapati ಜೊತೆ ಅಥವಾ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye bye, see you soon.